ಅವರಿಗೆ Federation of Wine Merchant Association ಬೆಂಗಳೂರವರು ದಿನಾಂಕ 20-11-24ರಂದು ಮದ್ಯ ಮಾರಾಟ ಬಂದ್ಗೆ ಕರೆ ನೀಡಿರುವ ಹಿನ್ನೆಲೆಯಲ್ಲಿ ನಮ್ಮ ಸಂಸ್ಥೆಯ ಸನದ್ದಾರರುಗಳು ಮದ್ಯ ಮಾರಾಟ ಬಂದ್ ಮಾಡುವುದಿಲ್ಲವೆಂದು ಮನವಿ ಹಾಗೂ ಈ ನಕಲಿ ಸಂಘದ ಮೇಲೆ ದೂರು ಸಲ್ಲಿಸಿರುತ್ತೇವೆ. Federation of Wine Merchants Association Bengaluru ಈ ಸಂಘವು 2002-3ರಂದು ನೋಂದಣಿಯಾಗಿರುವುದು ಸರಿಯಷ್ಟೇ. ಅಲ್ಲಿಂದ 2024ರವರೆಗೂ ಸಂಘದ ಬಗ್ಗೆ ಯಾವುದೇ ಲೆಕ್ಕ ಪರಿಶೋಧನಾ ವರದಿಯಾಗಲಿ ಸಂಘದ ನವೀಕರಣವಾಗಲಿ ಮಾಡಿರುವುದಿಲ್ಲ. ಈ ಸಂಘವು ಅಸ್ತಿತ್ವದಲ್ಲಿ ಇಲ್ಲವೆಂದು ಸಹಕಾರ ಸಂಘಗಳ ಉಪನಿಬಂಧಕರ ಕಚೇರಿ 1ನೇ ವಲಯ, ಸಹಕಾರ ಸಂಘಗಳ ಉಪನಿಬಂಧಕರ ಕಚೇರಿ 2ನೇ ವಲಯ ಬೆಂಗಳೂರು ಇವರುಗಳು ದೃಢೀಕರಣ ಪತ್ರ ನೀಡಿರುತ್ತಾರೆ. ನಮ್ಮ ಸಂಸ್ಥೆಯ ಇದರ ಬಗ್ಗೆ ಬೆಂಗಳೂರು ಪೊಲೀಸ್ ಆಯುಕ್ತರಲ್ಲಿ ಇವರುಗಳ ಮೇಲೆ ದೂರು ಸಲ್ಲಿಸಿರುತ್ತೇವೆ. ಈ ಸಂಘವು ಕೇವಲ ಇಬ್ಬರು ಅಧ್ಯಕ್ಷರಾದ ಎಸ್ ಗುರುಸ್ವಾಮಿ ಮತ್ತು ಕಾರ್ಯದರ್ಶಿಯಾದ ಬಿ ಗೋವಿಂದರಾಜ್ ಹೆಗ್ಗಡೆ ಸನ್ನದ್ಧದಾರರುಗಳಿಗೆ ಅಪ್ಸ್ತ ವಸೂಲಾತಿಗಾಗಿ ಹಾಗೂ ಅಬಕಾರಿ ಇಲಾಖೆಯ ಅಧಿಕಾರಿಗಳಿಗೆ ಬೆದರಿಕೆ ಒಡ್ಡಲು ಹಾಗೂ ಸರ್ಕಾರವನ್ನು ಮುಜುಗೂಡು ಮಾಡಲು ಸಂಘವನ್ನು ಮಾಡಿಕೊಂಡಿರುತ್ತಾರೆ. ಈ ಸಂಘದಿಂದ ಇಲ್ಲಿಯವರೆಗೂ ಸನ್ನದ್ಧದಾರರುಗಳಿಗೆ ಯಾವುದೇ ರೀತಿಯ ಅನುಕೂಲವಾಗಿರುವುದಿಲ್ಲ. ಈ ಸಂಘದಿಂದ ಅನುಕೂಲವಾಗಿರುವುದು ಕೇವಲ ಇಬ್ಬರಿಗೆ ಮಾತ್ರ. ಮದ್ಯ ಮಾರಾಟ ನಮ್ಮ ಜೀವನದ ನಿತ್ಯ ಕಾಯಕವಾಗಿರುತ್ತದೆ. ಅಬಕಾರಿ ಅಧಿಕಾರಿಗಳು, ನೌಕರರುಗಳು ವರ್ಗಾವಣೆ ಮಾಡುವುದು ಬಿಡುವುದು ಸರ್ಕಾರಕ್ಕೆ ಸಂಬಂಧಪಟ್ಟ ವಿಷಯವಾಗಿರುತ್ತದೆ. ರಾಜ್ಯ ಸನ್ನದ್ಧದಾರರಿಂದ ಅಬಕಾರಿ ಅಧಿಕಾರಿಗಳಿಗೆ ಹಾಗೂ ಸಚಿವರುಗಳಿಗೆ ಈ ಸಂಘವು 500ರಿಂದ 600 ಕೋಟಿ ಲಂಚದ ರೂಪದಲ್ಲಿ ಹಣ ನೀಡಿರುತ್ತೇವೆಂದು ಹೇಳಿಕೆ ನೀಡಿರುವುದು ಸತ್ಯಕ್ಕೆ ದೂರವಾದ ಸಂಗತಿಯಾಗಿರುತ್ತದೆ. ಈ ನಕಲಿ ಸಂಘವು ನೀಡಿರುವ ಹೇಳಿಕೆಯಿಂದ ಮಹಾರಾಷ್ಟ್ರ ಚುನಾವಣಾ ಪ್ರಚಾರದಲ್ಲಿ ಪ್ರಚಾರವಾಗಿ ನಮ್ಮ ಸನ್ನದ್ಧದಾರರಿಗೂ ಹಾಗೂ ಗಣರಾಜ್ಯ ಸರ್ಕಾರಕ್ಕೂ ಸಂಘರ್ಷ ಉಂಟು ಮಾಡಲು ಅನುವು ಮಾಡಿಕೊಟ್ಟಿರುತ್ತಾರೆ. ಸರ್ಕಾರಕ್ಕೆ ಹಣ ನೀಡಿರುವ ದಾಖಲೆಗಳಿದ್ದಲ್ಲಿ ಬಹಿರಂಗಪಡಿಸಲಿ ಎನ್ನುವುದು ನಮ್ಮ ಮನವಿ. ಆದುದರಿಂದ ನಮ್ಮ ಸನ್ನದ್ಧದಾರರ ಹಿತದೃಷ್ಟಿಯಿಂದ ಮದ್ಯ ಮಾರಾಟ ಬಂದ್ ಮಾಡುವುದನ್ನು ರಾಜ್ಯಾದ್ಯಂತ ನಮ್ಮ ಸಂಸ್ಥೆಯು ವಿರೋಧಿಸಿ ದಿನನಿತ್ಯದಂತೆ ಅಂಗಡಿಯನ್ನು ತೆರೆದು ವ್ಯಾಪಾರ ವಹಿವಾಟನ್ನು ನಡೆಸುತ್ತೇವೆಂದು ನಾವುಗಳು ಪತ್ರಿಕಾ ಮಾಧ್ಯಮದ ಮೂಲಕ ಹೇಳಿಕೆಯನ್ನು ನೀಡುತ್ತಿದ್ದೇವೆ.
ನಿಮ್ಮೆಲ್ರಿಗೂ 11/11/24ರಂದು ನಾವು ಮುಖ್ಯಮಂತ್ರಿಗಳಿಗೆ 5 ಅಂಶಗಳ ಬೇಡಿಕೆ ಸಲ್ಲಿಸಿರುವ ಮನವಿ ಕಾಪಿ ಹಾಗೂ 14/11/24ರಂದು ಮಾನ್ಯ ಅಬಕಾರಿ ಆಯುಕ್ತರಿಗೆ ಮತ್ತು ಬೆಂಗಳೂರು ಪೊಲೀಸ್ ಆಯುಕ್ತರಿಗೆ ನೀಡಿರುವ ಜೆರಾಕ್ಸ್ ಪ್ರತಿ, Federation of Wine Merchants Association Bengaluru ಈ ಸಂಘವು ಅಸ್ತಿತ್ವದಲ್ಲಿ ಇಲ್ಲದಿರುವ ಬಗ್ಗೆ ಸಹಕಾರ ಸಂಘಗಳ ಉಪನಿಬಂಧಕರು ಬೆಂಗಳೂರು ವಲಯ 1 ಮತ್ತು ವಲಯ 2ರ ನೀಡಿರುವ ಜೆರಾಕ್ಸ್ ಪ್ರತಿಯನ್ನು ನೀಡಿದ್ದೇನೆ.
ಸರ್, ಒಟ್ಟು ನಿಮ್ಮ ಗ್ರೂಪಲ್ಲಿ ಎಷ್ಟು ಸಂಘ ಇದೆ ಸರ್? ಎಷ್ಟು ಲಿಕ್ಕರ್ ಶಾಪ್ ಬರುತ್ತೆ ಸರ್?
ಕರ್ನಾಟಕ ರಾಜ್ಯದಲ್ಲಿ ನಮ್ಮದು ಸುಮಾರು 13,000 ಲಿಕ್ಕರ್ ಶಾಪ್ಗಳಿದೆ.
ಅವ್ರದ್ದು ಎಷ್ಟಿದೆ ಸರ್?
ಎಲ್ಲರೂ ಒಂದೇ, ನಮ್ದು ಯಾವುದು ಅವ್ರದ್ದು ನಮ್ಮದು ಅನ್ನೋದು ಯಾವುದೂ ಇಲ್ಲ ಇದರಲ್ಲಿ. ಆದರೆ ಅವರು ಸರ್ಕಾರದಿಂದ 500-600 ಕೋಟಿ ನಾವು ಲಿಕ್ಕರ್ ಅವರಿಂದ ಲಂಚ ಹೋಗುತ್ತೆ ಅಂತ ಹೇಳಿರೋದು ಅದು ಬಹಳ ಅಪರಾಧ ಆಗಿದೆ. ಯಾಕೆಂದ್ರೆ ನಾವೆಲ್ಲ ಸನದ್ದಾರರು, ನಾವು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡು ನಾವು ಜೀವನ ಮಾಡೋಂಥವ್ರು. ನಾವು 500-600 ಕೋಟಿ ರೂಪಾಯಿ ಲಂಚ ಕೊಡ್ತೀವಿ ಅಂದ್ರೆ ಅಲ್ಲಿಗೆ ನಾವು ಎಷ್ಟು ಕೋಟಿಗಟ್ಟಲೆ ವ್ಯವಹಾರ ಮಾಡಿರ್ಬೋದು. ಅದನ್ನು ಅವ್ರು ಯಾವ ರೀತಿ ಹೇಳಿದ್ರು, ಅವ್ರು ಯಾರು ಕೊಟ್ಟರು ಲಂಚ, ಕೊಟ್ಟಿದ್ರೆ ಅದನ್ನು ಬಂದು ಪ್ರೂವ್ ಮಾಡಲಿ, ನಾವು ಅವರಿಂದ ನಿಂತ್ಕೋತೀವಿ. ಅವ್ರು ಲಂಚ ಕೊಡ್ಸಿದ್ರೆ
ಸರ್, ಈಗ ಇದ್ರ ನಿಮ್ಮ ಅಸೋಸಿಯೇಷನ್ ಇಂದ ಎಲ್ಲೂ ಆ ಥರ ಲಂಚ ರೂಪ ಕೊಟ್ಟಿಲ್ಲ, ಅವರು ವೈಯಕ್ತಿಕ ಮಾಡಿರೋದ?
ಅವರು ವೈಯಕ್ತಿಕ, ಅವರು ಏನಾರು ಕಲೆಕ್ಷನ್ ಮಾಡಿ ಕೊಟ್ಟಿದ್ರೆ ಅದು.